ನಮಸ್ಕಾರ ವೀಕ್ಷಕರೇ, ನಾನು ಲಿಂಗರಾಜ್ ಧಾರವಾಡ ಜನಕನ್ನಡ ವಾಹಿನಿಯಿಂದ ಹಾಗೂ ನನ್ನ ಜೊತೆಯಲ್ಲಿದ್ದಾರೆ ಜಗದೀಶ್ ಉಣಕಲ್. ಇಂದಿನ ದಿವಸ ನಾವು 69ನೇ ಕನ್ನಡ ರಾಜ್ಯೋತ್ಸವ ಸಮಾರಂಭದ ವರದಿಯನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸುತ್ತಿದ್ದೇವೆ. ಕರ್ನಾಟಕ ರಾಜ್ಯ ಹಿರಿಯ ನಾಗರಿಕರು ಹಾಗೂ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಹುಬ್ಬಳ್ಳಿ ಇವರ ವತಿಯಿಂದ ಇಂದು ಶನಿವಾರ 16-11-2024ರಂದು ಸಾಯಂಕಾಲ 4 ಗಂಟೆಗೆ ಸಂಘದ ಕಾರ್ಯಾಲಯದ ಹಿರಿಯರ ಹೆಜ್ಜೆ ವೇದಿಕೆ ಹೊಸೂರು ಇಲ್ಲಿ ನೆರವೇರಿಸಲಾಯಿತು. ಸಭೆಯ ಉದ್ಘಾಟನೆಯನ್ನು ಸನ್ಮಾನ್ಯ ಶ್ರೀ ಶಾಲಂ ಹುಸೇನ್ ಅಧ್ಯಕ್ಷರು, ಹಿರಿಯ ನಾಗರಿಕರ ಪಾಲನೆ ಪೋಷಣೆ ಕ್ಷೇಮಾಭಿವೃದ್ಧಿ ನ್ಯಾಯಮಂಡಳಿ ಹಾಗೂ ಉಪವಿಭಾಗಾಧಿಕಾರಿಗಳು ಧಾರವಾಡ ಇವರು ಹಾಗೂ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಕಲ್ಲನಗೌಡ ಪಾಟೀಲ್, ತಾಲೂಕಾ ಮ್ಯಾಜಿಸ್ಟ್ರೇಟ್ ಹಾಗೂ ತಹಶೀಲ್ದಾರರು ಹುಬ್ಬಳ್ಳಿ, ಸನ್ಮಾನ್ಯ ಶ್ರೀ ರಮೇಶ್ ಪಾಟೀಲ್, ಉದ್ಯಮದಾರರು, ನಿಕಟಪೂರ್ವ chairman, Karnataka Chamber of Commerce Hubballi, ಸನ್ಮಾನ್ಯ ಶ್ರೀ ಡಾಕ್ಟರ್ SB Kadkol, ವಿಶ್ರಾಂತ RMO KIMS Hubballi, ಸನ್ಮಾನ್ಯ ಡಾಕ್ಟರ್ ಲಿಂಗರಾಜ್ ಅಂಗಡಿ ಅಧ್ಯಕ್ಷರು, ಧಾರವಾಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್. ಅಧ್ಯಕ್ಷತೆಯನ್ನು ಮಾನ್ಯ ಶ್ರೀ BA Patil, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಹಿರಿಯ ನಾಗರಿಕರು ಹಾಗೂ ನಿವೃತ್ತ ನೌಕರ ಸಂಘ ಕ್ಷೇಮಾಭಿವೃದ್ಧಿ ಸಂಘ ಇವರು ವಹಿಸಿದ್ದರು. ಸಭೆಯಲ್ಲಿ ಡಾಕ್ಟರ್ ಸ್ವಾಮಿ ಕಮಲ್ ಮನೋಹರ್ ಗೌರವಾಧ್ಯಕ್ಷರು, ಉಪಾಧ್ಯಕ್ಷರು ಧರಣೇಂದ್ರ ಜವಳಿ, ಉಪಾಧ್ಯಕ್ಷರು RK ಮಠದ್, ಖಜಾಂಚಿ UB Mangaluru Math, ಜಂಟಿ ಕಾರ್ಯದರ್ಶಿ SM Kolur, ಪ್ರಧಾನ ಕಾರ್ಯದರ್ಶಿ PP Gaikwad, ಅಧ್ಯಕ್ಷರು DT Patil, ಅಧ್ಯಕ್ಷರು ಸುನಂದಾ ಬೆನ್ನೂರ್, ಸಂಘಟನಾ ಕಾರ್ಯದರ್ಶಿ BI Chakrasali ಹಾಗೂ ಹೂಹೀನಾ ಸಮಿತಿಯ MP Kumbar ಅಧ್ಯಕ್ಷರು, ಸಾಂಸ್ಕೃತಿಕ ಕಾರ್ಯದರ್ಶಿ PB Hiremath ಅಧ್ಯಕ್ಷರು, ಸಾಂಸ್ಕೃತಿಕ ಕಾರ್ಯಕ್ರಮ ಸಮಿತಿ ಶ್ರೀಮತಿ ರೇಣುಕಾ ನವಲಗುಂದ್, ಸಂಘಟನಾ ಕಾರ್ಯದರ್ಶಿ JC ಅರಳಿ, ಜಂಟಿ ಕಾರ್ಯದರ್ಶಿ RS Halavadi Math, ಸಾಂಸ್ಕೃತಿಕ ಕಾರ್ಯದರ್ಶಿ ಈರಣ್ಣ ಕಾಡಪ್ಪನವರ್, ಸಾಂಸ್ಕೃತಿಕ ಕಾರ್ಯದರ್ಶಿ HV Pattanashetti ಹಾಗೂ ಸರ್ವ ಸದಸ್ಯರು, ಕಾರ್ಯಕಾರಿ ಸದಸ್ಯರು ಹಾಗೂ ಸರ್ವ ಸದಸ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಕಾರ್ಯಕ್ರಮವು ಕನ್ನಡ ಹಿರಿಯ ನಾಗರಿಕರಿಂದ ಕನ್ನಡ ಗೀತೆಗಳ ನೃತ್ಯ ರೂಪಕಗಳು ನೆರವೇರಲಾಯಿತು. ಎಲ್ಲ ಹಿರಿಯರು ನಲಿದು ನಲಿದು ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಿದರು. ತಾವು ದಯವಿಟ್ಟು ಜನಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.
ಕನ್ನಡ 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 ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ. ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ. ಕನ್ನಡ ಭಾಷೆಯ ಕೀರ್ತಿ ಹಬ್ಬಿಸು ಕನ್ನಡ ತಾಯಿಗೆ ಆನಂದ. ಕನ್ನಡ ಭಾಷೆಯ ಕೀರ್ತಿ ಹಬ್ಬಿಸು ಕನ್ನಡ ತಾಯಿಗೆ ಆನಂದ. ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ. ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ.
ಕಾಕಳ ಬೆಳಗುಳ ಐವರ ಹರಿಹರ ಹಂಪೆಯ ಬೀಡು ಬೇಲೂರು. ಕಾಕಳ ಕಡೆಗೊಳ ಐವರ ಹರಿಹರ ಹಂಪೆಯ ಬೀಡು ಬೇಲೂರು. ಶಿಲೆಯಲ್ಲಿ ಜೀವನ ಕಲೆಯನ್ನು ಬೆಳೆಸುತ್ತ ಶಿಲ್ಪ ಕಲೆಗಳ ತವರೂರು. ಶಿಲೆಯಲ್ಲಿ ಜೀವನ ಕಲೆಯನ್ನು ಬೆಳೆಸುತ್ತ ಶಿಲ್ಪ ಕಲೆಗಳ ತವರೂರು. ಕನ್ನಡ ಕನ್ನಡ ಕನ್ನಡವೆಂದು ಕನ್ನಡ ನಾಡಿನ ಓ ಕಂದ. ಕನ್ನಡ ಕನ್ನಡ ಕನ್ನಡವೆಂದು ಕನ್ನಡ ನಾಡಿನ ಓ ಕಂದ. ತುಂಗೆ ಭದ್ರೆ ಕಾವೇರಿ ಶರಾವತಿ ಕೃಷ್ಣ ಕಾವೇರಿಯರು. ತುಂಗೆ ಭದ್ರೆ ಕಾವೇರಿ ಶರಾವತಿ ಕೃಷ್ಣ ಕಾವೇರಿಯರು. ಜಲವನ್ನು ಹರಿಸಿ ಬೆಳೆಯನ್ನು ಬೆಳೆಸಿ ಸಲಹುವ ನದಿಗಳ ನೆಲೆಬೀಡು. ಜಲವನ್ನು ಹರಿಸಿ ಬೆಳೆಯನ್ನು ಬೆಳೆಸಿ ಸಲಹುವ ನದಿಗಳ ನೆಲೆಬೀಡು. ಕನ್ನಡ ಕನ್ನಡ ಕನ್ನಡವೆಂದು ಕನ್ನಡ ನಾಡಿನ ಓ ಕಂದ. ಕನ್ನಡ ಕನ್ನಡ ಕನ್ನಡವೆಂದು ಕನ್ನಡ ನಾಡಿನ ಓ ಕಂದ. ರನ್ನ ಜನ್ನ ವರಪಂಪ ಲಕ್ಷ್ಮೀ ರನ್ನ ಜನ್ನ ವರಪಂಪ ಲಕ್ಷ್ಮೀಶ ರಾಘವ ಹರಿಹರ ಮುತ್ತಣ್ಣರು. ಕನ್ನಡ ಸಾಹಿತ್ಯ ಕಲೆಯನ್ನು ಬೆಳೆಸಿದ ಕನ್ನಡ ಕವಿಗಳ ತವರೂರು. ಕನ್ನಡ ಸಾಹಿತ್ಯ ಕಲೆಯನ್ನು ಬೆಳೆಸಿದ ಕನ್ನಡ ಕವಿಗಳ ತವರೂರು. ಕನ್ನಡ ಕನ್ನಡ ಕನ್ನಡವೆಂದು ಕನ್ನಡ ನಾಡಿನ ಓ ಕಂದ. ಕನ್ನಡ ಕನ್ನಡ ಕನ್ನಡವೆಂದು ಕನ್ನಡ ನಾಡಿನ ಓ ಕಂದ. ರಾಣಿ ಚೆನ್ನಮ್ಮ ಸಂಜೀವನಮ್ಮ ಉಡುತಡೆ ಊರಿನ ಅಕ್ಕಮ್ಮ. ರಾಣಿ ಚೆನ್ನಮ್ಮ ಸಂಜೀವನಮ್ಮ ಉಡುತಡೆ ಊರಿನ ಅಕ್ಕಮ್ಮ. ಕನ್ನಡ ನಾಡಿನ ಕೀರ್ತಿ ತಂಗಿಯ ಅಮರ ರಮಣಿಯರ ಕರುನಾಡು. ಕನ್ನಡ ನಾಡಿನ ಕೀರ್ತಿ ತಂಗಿಯ ಅಮರ ರಮಣಿಯರ ಕರುನಾಡು. ಕನ್ನಡ ಕನ್ನಡ ಕನ್ನಡವೆಂದು ಕನ್ನಡ ನಾಡಿನ ಓ ಕಂದ, ಕನ್ನಡ ಕನ್ನಡ ಕನ್ನಡವೆಂದು ಕನ್ನಡ ನಾಡಿನ ಓ ಕಂದ, ಕನ್ನಡ ಭಾಷೆಯ ಕೀರ್ತಿ ಆರ್ಜಿಸು ಕನ್ನಡ ತಾಯಿಗೆ ಆನಂದ, ಕನ್ನಡ ಭಾಷೆಯ ಕೀರ್ತಿ ಆರ್ಜಿಸು ಕನ್ನಡ ತಾಯಿಗೆ ಆನಂದ. ಕನ್ನಡ ಕನ್ನಡ ಕನ್ನಡವೆಂದು ಕನ್ನಡ ನಾಡಿನ ಓ ಕಂದ, ಕನ್ನಡ ಕನ್ನಡ ಕನ್ನಡವೆಂದು ಕನ್ನಡ ನಾಡಿನ ಓ ಕಂದ, ಕನ್ನಡ ನಾಡಿನ ಓ ಕಂದ, ಕನ್ನಡ ನಾಡಿನ ಓ ಕಂದ.
ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ಹಿರಿಯ ನಾಗರಿಕರ ಕ್ಷೇಮಾಭಿವೃದ್ಧಿ ಸಂಘದ ಪರವಾಗಿ 69ನೇ ಕನ್ನಡ ರಾಜ್ಯೋತ್ಸವ ಸಮಾರಂಭವನ್ನ ಎಲ್ಲ ಹಿರಿಯ ನಾಗರಿಕರು ಬಹಳ ಅದ್ಧೂರಿಯಾಗಿ ಸಂಭ್ರಮದಿಂದ ಆಚರಣೆಯನ್ನ ಮಾಡ್ತಾ ಇದ್ದಾರೆ. ನಮ್ಮ ಹಿರಿಯ ನಾಗರಿಕರ ಸಂಘದ ಆವರಣದಲ್ಲಿರ್ತಕ್ಕಂಥ ಹಿರಿಯರ ಹೆಜ್ಜೆ ವೇದಿಕೆಯಲ್ಲಿ ಇವತ್ತಿನ ದಿವಸ ಬಹಳ ಸಂತೋಷದಿಂದ, ಬಹುಶಃ ಬರೇ ಶಹರದಲ್ಲಿದ್ದಂಥವ್ರು ಹಿರಿಯರಲ್ಲ, ಪ್ರತಿಯೊಂದು ಗ್ರಾಮಗಳಿಂದ ಅನೇಕ ಹಿರಿಯರು, ಮಹಿಳೆಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಮತ್ತು ಬೇರೆ ಬೇರೆ ಜಿಲ್ಲೆಗಳಿಂದ ಇಲ್ಲಿ ನಮ್ಮ ಸಂಘಕ್ಕೆ ಆಗಮಿಸಿ ಇವತ್ತು 69ನೇ ಕನ್ನಡ ಒಂದು ಸಮಯ, ಇದು ಒಂದು ಸಾಹಿತ್ಯ ಆಗಲಿ, ಕನ್ನಡ ಒಂದು ಸಂಭ್ರಮ ಆಗಲಿ, ಇದಕ್ಕ ಕಾರ್ಯಕ್ರಮಕ್ಕ ಇವತ್ತ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಅಂತ ಡಾಕ್ಟರ್ ಲಿಂಗರಾಜ್ ಅಂಗಡಿಯವರು ಇವತ್ತು ಉದ್ಘಾಟನೆಯನ್ನ ಮಾಡಿದ್ದಾರೆ. ನಮ್ಮ ರಮೇಶ್ ಪಾಟೀಲ್ ಅವರು ಹಾಗೂ ತಹಸೀಲ್ದಾರು, AC ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಮತ್ತು ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಬಹಳಷ್ಟು ನಮ್ಮ ಮಹಿಳೆಯರು ತಮ್ಮದೇ ಆದಂತ ಒಂದು ಕೊಡುಗೆಯನ್ನ ಕೊಟ್ಟಿದ್ದಾರೆ. ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಅತ್ಯಂತ ಸುಂದರವಾದಂತಹ ಗೀತೆಗಳನ್ನ, ಹುಟ್ಟಿದರೆ ಹುಟ್ಟಬೇಕು ಕನ್ನಡ ನಾಡಿನಲ್ಲಿ, ನಮ್ಮ ಈರಣ್ಣ ಕಾಡಪ್ಪನವರ ನಿರ್ದೇಶನದಲ್ಲಿ ಬಹಳ ಸುಂದರವಾದಂತಹ ಅಭಿನಯ ನೃತ್ಯ ಗೀತೆ ಮಾಡಿದ್ದಾರೆ. ಆಮೇಲೆ ಹಚ್ಚೇವು ಕನ್ನಡದ ದೀಪ, ಎಲ್ಲ ಒಂದು ಕಾರ್ಯಕ್ರಮವನ್ನ ನಿರೂಪಣೆ ನಮ್ಮ ಮಹಿಳಾ ಸಂಘದವರು ಮಾಡಿದ್ದಾರೆ. ಅವರಿಗೆ ನಾವು ಅನೇಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಇದರ ಜೊತೆಗೆ ಇವತ್ತಿನ ಕಾರ್ಯಕ್ರಮದ ಕನ್ನಡ ಟಿವಿ ಮಾಧ್ಯಮದವರಂತ ಜನ ಕನ್ನಡ ಮಾಧ್ಯಮದವರು ಬಂದು ಇದು ಚಿತ್ರೀಕರಣವನ್ನ ಮಾಡಿಕೊಂಡು ರಾಜ್ಯದಾದ್ಯಂತ ಪ್ರಸಾರ ಮಾಡಕ್ಕೆ ನಮಗೆ ಬಹಳ ಅತ್ಯಂತ ಸಹಕಾರವನ್ನು ಕೊಟ್ಟಿದ್ದಾರೆ. ಈ ಕನ್ನಡ ಜನ ಕಾರ್ಯಕ್ರಮ ಟಿವಿ ಮಾಧ್ಯಮದವರಿಗೆ ನಮ್ಮ ಹಿರಿಯ ನಾಗರಿಕರ ಸಂಘದ ಪರವಾಗಿ ಅನೇಕ ಅನೇಕ ಹೃತ್ಪೂರ್ವಕವಾದಂತ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ. ನಮ್ಮ ಇವತ್ತಿನ ಕಾರ್ಯಕ್ರಮ ಕೇವಲ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಅಲ್ಲ, ಕನ್ನಡದ ಬಗ್ಗೆ ಜಾಗೃತಿ, ಕನ್ನಡ ಸಾಹಿತ್ಯದ ಬಗ್ಗೆ ಜಾಗೃತಿ, ನಿರಂತರವಾದಂತಹ ಕಾರ್ಯಕ್ರಮಗಳನ್ನು ನಮ್ಮ ಸಂಘ ಮಾಡ್ತಾ ಇದೆ. ನಮ್ಮ ಸಂಘದಲ್ಲಿ ಬಹುಶಃ ಇವತ್ತು ಹುಬ್ಬಳ್ಳಿದ ಕೇಂದ್ರ ಸ್ಥಾನ, ಅನೇಕ ಜಿಲ್ಲೆ ತಾಲೂಕುಗಳಲ್ಲಿ ಇದರ ಶಾಖೆಗಳಿದಾವೆ, ಬೆಂಗಳೂರಲ್ಲಿ ಶಾಖೆಗಳಿದಾವೆ. ನಮ್ಮ ಸಂಘದ ಸದಸ್ಯರ ಒಟ್ಟು ಸಂಖ್ಯೆ 1,20,000. ಬಹುಶಃ ಈ ರಾಜ್ಯದಲ್ಲಿ ಯಾವ ಸಂಘನೂ ಇಷ್ಟೊಂದು ಬೃಹತ್ ಪ್ರಮಾಣದಿಲ್ಲ. ನಮ್ಮ ಸಂಘ ಅಖಿಲ ಭಾರತ ಮಟ್ಟದ ಹಿರಿಯ ನಾಗರಿಕರ ಸಂಘದ ಸಂಲಗ್ನತೆಯನ್ನ, ಸದಸ್ಯತ್ವವನ್ನು ಪಡೆದಿದೆ. ರಾಷ್ಟ್ರದಾದ್ಯಂತ ಹಿರಿಯ ನಾಗರಿಕರ ಸಲ ಹೋರಾಟವನ್ನು ಮಾಡ್ತಾ ಇದೆ. ಇದರ ಜೊತೆಗೆ ನಮ್ಮ ಸಂಘದ ಕಾರ್ಯಕ್ರಮಗಳನ್ನು ನೋಡಿದಂತ ಅಂತಾರಾಷ್ಟ್ರ ಮಟ್ಟದಲ್ಲಿ, ಅಂದ್ರೆ ಜಾಗತಿಕ ಮಟ್ಟದಲ್ಲಿ ಕೆನಡಾ ದೇಶದಲ್ಲಿ 30 ರಾಷ್ಟ್ರಗಳ ಹಿರಿಯ ನಾಗರಿಕರ ಒಂದು ಒಕ್ಕೂಟ ಇದೆ. ಈ ಒಕ್ಕೂಟಕ್ಕೆ ನಮ್ಮ ಸಂಘ ಸದಸ್ಯವನ್ನು ಕೊಟ್ಟಿದ್ದಾರೆ ಮತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿ ನಮ್ಮ ಎಲ್ಲ ಕಾರ್ಯಕ್ರಮವನ್ನ ಕೆನಡಾ ದೇಶದಲ್ಲಿ ಎಲ್ಲ ಕಾರ್ಯಕ್ರಮ ಬಿತ್ತರ ಮಾಡ್ತಾ ಇದ್ದಾರೆ. ಇದು ನಮ್ಮ ಸಂಘದ ಒಂದು ಹೆಮ್ಮೆ. ಅದಕ್ಕಾಗಿ ಎಲ್ಲ ಹಿರಿಯ ನಾಗರಿಕರು, ಇಲ್ಲಿ ಜಾತಿ ಇಲ್ಲ, ಧರ್ಮ ಇಲ್ಲ, ಗಂಡಿಲ್ಲ, ಹೆಣ್ಣಿಲ್ಲ, 60 ವಯಸ್ಸು ದಾಟಂತ ಎಲ್ಲ ಹಿರಿಯ ನಾಗರಿಕರು ಒಂದೇ ಒಂದು ವೇದಿಕೆಯಲ್ಲಿ ನಮ್ಮ ಒಂದು ಸಮಾವೇಶದಲ್ಲಿ ನಮ್ಮ ಸಂಘದಲ್ಲಿ ಸದಸ್ಯತ್ವವನ್ನು ಪಡೆದು ಬಹಳ ಸಂತೋಷದಿಂದ ಎಲ್ಲ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಹಿರಿಯ ನಾಗರಿಕರ ಸೌಲಭ್ಯ ಸಲುವಾಗಿ ಸರ್ಕಾರ ನಮ್ಮದೇ ಸಂಘದ ಹೆಸರಿನಲ್ಲಿ 5 ಸಭೆಗಳನ್ನ ಮಾಡಿದೆ. ನಿರ್ದೇಶಕರ ಒಂದು ಸ್ಥಾನದಲ್ಲಿ 2 ಸಭೆಗಳು, ಆಮೇಲೆ ಪ್ರಿನ್ಸಿಪಲ್ ಸೆಕ್ರೆಟರಿ ಅವ್ರ ಒಂದು ಸಭೆ, ಆಮೇಲೆ ನಮ್ಮ ಸಮಾಜ ಕಲ್ಯಾಣ ಒಂದು ಸಭೆ, ಕೊನೆ ಸಭೆ ಮೊನ್ನೆ 30ನೇ ತಾರೀಕಿನ ದಿವಸ ಬೃಹತ್ ಪ್ರಮಾಣದಲ್ಲಿ ಎಲ್ಲ 11 ಇಲಾಖೆಯ ಮುಖ್ಯಸ್ಥರನ್ನ ಕರೆದು ಹಿರಿಯ ನಾಗರಿಕರ ಸಮಸ್ಯೆಗಳನ್ನ ಚರ್ಚೆ ಮಾಡಿ ಸರ್ಕಾರ ಇವತ್ತು ತೀರ್ಮಾನ ಕೈಗೊಂಡಿದೆ. ಬಹುಶಃ ಮುಂದಿನ ಜನವರಿ ಫೆಬ್ರವರಿ ಬಜೆಟ್ನೊಳಗ ಈ ಹಿರಿಯ ನಾಗರಿಕರ ಅನೇಕ ಬೇಡಿಕೆಗಳು ಈಡೇರ್ತಾ ಇದ್ದಾವೆ. ಎಲ್ಲ ಹಿರಿಯ ನಾಗರಿಕರು ಆರ್ಥಿಕವಾಗಿ ಹಿಂದುಳಿದಂತವ್ರು, ಅವರಿಗೆ 10,000 ರೂಪಾಯಿ ಮಾಸಾಶನ ಕೊಡಬೇಕು. ಎಲ್ಲ ಹಿರಿಯ ನಾಗರಿಕರು ರಾಷ್ಟ್ರದ ಸಂಪತ್ತು ಅಂತ ಕೇಂದ್ರ ಸರ್ಕಾರ ಡಿಕ್ಲೇರ್ ಮಾಡಲೇಬೇಕು. ಯಾಕಂದ್ರೆ ಈ ರಾಷ್ಟ್ರ ಸಮೃದ್ಧಿ ಆಗ್ಬೇಕಾರ, ರಾಷ್ಟ್ರ ನಂಬರ್ 1 ಬರ್ಬೇಕಾರ ಎಲ್ಲ ಹಿರಿಯ ನಾಗರಿಕ ದುಡಿಮೆಯಿಂದ ಮಾತ್ರ ಇದು ಸಾಧ್ಯ ಆಗ್ಯದ. ಪ್ರತಿಯೊಬ್ಬ ಹಿರಿಯ ನಾಗರಿಕರು ತಮ್ಮ ಶಕ್ತಿ ಅನುಸಾರವಾಗಿ ರೈತರು, ಕಾರ್ಮಿಕರು, ನೌಕರದಾರರು, ಎಂಜಿನಿಯರು, ಡಾಕ್ಟರು ಪ್ರತಿಯೊಬ್ಬರು ದುಡಿದು 60 ವಯಸ್ಸು ಬಂದಾಗ ಅವರಿಗೆ ಬರ್ತಕ್ಕಂಥ ಕಷ್ಟ ಸುಖಗಳನ್ನು ನೋಡ್ತಕ್ಕಂಥ ಸರ್ಕಾರದ ಜವಾಬ್ದಾರಿ. ಇದು ಕಾನೂನದಲ್ಲಿದೆ. ಅದಕ್ಕಾಗಿ ನಮ್ಮ ಸಂಘ ಹೋರಾಟ ಮಾಡ್ತಾ ಇದೆ. ಪ್ರತಿಯೊಬ್ಬ ಹಿರಿಯ ನಾಗರಿಕರು ಇದಕ್ಕೆ ನಮ್ಗ ಸಹಾಯ ಮಾಡಬೇಕು, ಬೆಂಬಲ ಕೊಡಬೇಕು ಅಂತ ತಿಳ್ಕೊಂಡು ನಾನು ಮತ್ತೊಮ್ಮೆ ತಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಂಡು ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸಿ ಮುಂದಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮುಂದುವರಿತವೆ.